ಮಂಜಿನ ನಗರಿ ಮಡಿಕೇರಿ ಪ್ರವಾಸಿಗರ ಹಾಟ್ಸ್ಪಾಟ್ ಅನ್ನೋದು ಗೊತ್ತೇ ಇದೆ. ಎಲ್ಲ ಸೀಸನ್ನಲ್ಲೂ ಪ್ರವಾಸಿಗರು ಖುಷಿ ಪಡೋ ಜಾಗ ಅಂದ್ರೆ ಮಡಿಕೇರಿ. ಇಲ್ಲಿನ ಹವಾಮಾನ ಮತ್ತು ಪ್ರಕೃತಿಗೆ ಅದರದ್ದೇ ಫ್ಯಾನ್ ಬೇಸ್ ಇದೆ ಅಂದ್ರೆ ತಪ್ಪಾಗಲ್ಲ. ರಜೆ ದಿನಗಳಲ್ಲಂತೂ ಪ್ರವಾಸಿಗರ ದಂಡೇ ಹರಿದು ಬರುತ್ತದೆ. ಇದೀಗ ವೀಕೆಂಡ್ ಜೊತೆಗೆ ಗಣರಾಜ್ಯೋತ್ಸವ ಹಿನ್ನೆಲೆ ಸಾಲು ಸಾಲು ರಜೆ ಇರೋದ್ರಿಂದ ಪ್ರವಾಸಿಗರೆಲ್ಲ ಮಡಿಕೇರಿಯತ್ತ ಮುಖ ಮಾಡಿದ್ದಾರೆ. ಪ್ರಸಿದ್ಧ ಪ್ರವಾಸಿ ತಾಣವಾದ ರಾಜಾಸೀಟ್ ಉದ್ಯಾನವನದಲ್ಲಿ ಜನವರಿ 24ರಿಂದ 3 ದಿನಗಳ ಫಲಪುಷ್ಪ ಪ್ರದರ್ಶನವೂ ಆರಂಭಗೊಂಡಿದ್ದು, ಭಾರೀ ಸಂಖ್ಯೆಯ ಪ್ರವಾಸಿಗರು ಆಗಮಿಸಿದ್ದಾರೆ. ಮೈಸೂರು ಮಂಗಳೂರು ರಸ್ತೆಯಿಂದ ಜನರಲ್ ತಿಮ್ಮಯ್ಯ ವೃತ್ತವನ್ನು ಪ್ರವೇಶಿಸುವ ಟೂರಿಸ್ಟ್ ವಾಹನಗಳು ನೇರವಾಗಿ ರಾಜಾಸೀಟ್ನತ್ತ ತೆರಳುತ್ತವೆ. ಇದರಿಂದ ಜಿಟಿ ವೃತ್ತ, ಮಂಗೇರಿರ ಮುತ್ತಣ್ಣ ವೃತ್ತ ಹಾಗೂ ರಾಜಾಸೀಟ್ ರಸ್ತೆಯಲ್ಲಿ ಹೆಚ್ಚಾಗಿ ಟ್ರಾಫಿಕ್ ಜಾಮ್ ಉಂಟಾಗ್ತಿದೆ. ವಾಹನಗಳು ಅಡ್ಡಾದಿಡ್ಡಿ ಸಂಚರಿಸುವುದನ್ನು ತಪ್ಪಿಸಲು ಜಿಟಿ ವೃತ್ತದಿಂದ ಎಂಎಂ ಸರ್ಕಲ್ವರೆಗೆ ಪೊಲೀಸ್ ಇಲಾಖೆಯಿಂದ ಬ್ಯಾರಿಕೇಡ್ ಅಳವಡಿಸಲಾಗಿದೆ. ಸಂಚಾರಿ ಠಾಣೆಯ ಪಿಎಸ್ಐ ಶ್ರೀಧರ್ ಖುದ್ದು ಸ್ಥಳದಲ್ಲಿದ್ದು ಬ್ಯಾರಿಕೇಡ್ ಅಳವಡಿಕೆಯಲ್ಲಿ ತೊಡಗಿದ್ರು. ಅಬ್ಬಿ ಫಾಲ್ಸ್, ಮಾಂದಲಪಟ್ಟಿ, ಗದ್ದಿಗೆ, ರಾಜರಕೋಟೆ, ಜನರಲ್ ತಿಮ್ಮಯ್ಯ ಮ್ಯೂಸಿಯಂ ಮತ್ತಿತರ ಪ್ರವಾಸಿ ತಾಣಗಳಲ್ಲಿ ಸುತ್ತಾಡಿಕೊಂಡು ಟೂರಿಸ್ಟ್ ಎಂಜಾಯ್ ಮಾಡ್ತಿದ್ದಾರೆ. ರಾಜಾಸೀಟ್ನಲ್ಲಿ ಫಲಪುಷ್ಪ ಪ್ರದರ್ಶನದ ಜೊತೆಗೆ ಗಾಂಧಿ ಮೈದಾನದಲ್ಲಿ ವಸ್ತು ಪ್ರದರ್ಶನವೂ ಇದ್ದು, ಸಂಜೆ ಬಳಿಕ ಆ ರಸ್ತೆಯಲ್ಲಿ ಕಿಕ್ಕಿರಿದು ಜನ ತುಂಬಿರುತ್ತಾರೆ. ವಾಹನ ದಟ್ಟಣೆ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡಬೇಕಾಗುತ್ತದೆ. ಮಡಿಕೇರಿ ನಗರದಲ್ಲಿ ವಾಹನ ನಿಲುಗಡೆಗೆ ಸೂಕ್ತ ಸ್ಥಳಾವಕಾಶ ಇಲ್ಲದಿರುವುದು ಹಾಗೂ ರಸ್ತೆಗಳು ಕಿರಿದಾಗಿರುವುದು ವಾಹನ ದಟ್ಟಣೆ ಉಂಟಾಗಲು ಕಾರಣವಾಗಿದೆ. ಮಡಿಕೇರಿಯಲ್ಲಿ ತಲೆದೋರಿರುವ ಈ ಟ್ರಾಫಿಕ್ ಸಮಸ್ಯೆಯ ಪರಿಹಾರಕ್ಕೆ ಪೊಲೀಸ್ ಇಲಾಖೆ, ನಗರಸಭೆ ಮುಂದಾಗಬೇಕಿದೆ. ಕೇವಲ ಸಭೆಗಳಿಗಷ್ಟೇ ಸೀಮಿತಗೊಳಿಸದೆ ಕಾರ್ಯಯೋಜನೆಗೆ ಮುಂದಡಿ ಇಡಬೇಕಿದೆ. Chittara news, Madikeri.